ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಲು ದೇವರು
ಕಲ್ಲು ದೇವರು ದೇವರಲ್ಲ.
ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ,
ಮಣ್ಣು ದೇವರು ದೇವರಲ್ಲ. ಮರ ದೇವರು ದೇವರಲ್ಲ.
ಸೇತುಬಂಧ
ಸೇತುಬಂಧ ರಾಮೇಶ್ವರ ಕಾಶಿ ಶ್ರೀಶೈಲ ಕೇದಾರ ಮುಂತಾದ
ರಾಮೇಶ್ವರ ಕಾಶಿ ಶ್ರೀಶೈಲ ಕೇದಾರ ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ
ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರು ದೇವರಲ್ಲ.
ದೇವರು ದೇವರಲ್ಲ, ತನ್ನ ತಾನಾರೆಂದು ಅರಿದಡೆ ತಾನೇ ದೇವ ನೋಡ.
ತನ್ನ ತಾನಾರೆಂದು ಅರಿದಡೆ ತಾನೇ ದೇವನೋಡ.
ಅಪ್ರಮಾಣ ಕೂಡಲ ಸಂಗಮ ದೇವ.
ಅಪ್ರಮಾಣ ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ಜಯಮಂಗಲಂ.
ಜಯಮಂಗಲಂ.
ಜೈ ಗುರು ಬಸವೇಶ.
ಜೈ ಗುರು ಬಸವೇಶ.
ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ಗುರು ಬಸವ ಮಹಾಸ್ವಾಮಿಗಳಿಗೆ
ಗುರು ಬಸವ ಮಹಾಸ್ವಾಮಿಗಳಿಗೆ ಜಯವಾಗಲಿ.
ಜಯವಾಗಲಿ. ಗುರು ಬಸವ ಮಹಾಸ್ವಾಮಿಗಳ
ಗುರು ಬಸವ ಮಹಾಸ್ವಾಮಿಗಳ ವಿಚಾರಗಳು ಶಾಶ್ವತವಾಗಲಿ.
ವಿಚಾರಗಳು ಶಾಶ್ವತವಾಗಲಿ. ನಾವೆಲ್ಲರೂ ಗುರು ಬಸವ ಮಹಾಸ್ವಾಮಿಗಳ
ನಾವೆಲ್ಲರೂ ಗುರು ಬಸವ ಮಹಾಸ್ವಾಮಿಗಳ ವಿಚಾರದಂತೆ ಜೀವನವನ್ನು ಸಾಗಿಸೋಣ.
ವಿಚಾರದಂತೆ ಜೀವನವನ್ನು ಸಾಗಿಸೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ಗುರುಗಳು ಹೆಂಗೆ ಬದುಕಿದ್ರಲ್ಲ, ಹಂಗೆ ಸತ್ಯ ಮಾರ್ಗದಾಗ ನಾವೆಲ್ಲರೂ ಬದುಕಬೇಕು.